ನಮಸ್ಕಾರ ಸ್ನೇಹಿತರೆ, ಸ್ಪರ್ಧಾತ್ಮಕ ಪರೀಕ್ಷೆ ಅಂದರೆ ಬರೀ ಓದೋದಲ್ಲ, ಅದೊಂದು ಯುದ್ಧ. ಇಲ್ಲಿ ಆ ಯುದ್ಧವನ್ನು ಹೇಗೆ ಗೆಲ್ಲೋದಂತ ಹೇಳ್ತೀನಿ ನೋಡಿ. ನೋಡಿ, ನೀವು K K S P S I ಯಾವುದೇ ಪರೀಕ್ಷೆಗೆ ರೆಡಿ ಆಗ್ತಿದ್ದೀರಾ ಅಂದರೆ ನೆನಪಿಟ್ಕೊಳ್ಳಿ, ಮಾರ್ಕೆಟಲ್ಲಿ ಸುಮಾರು ಮಾರ್ಕೆಟಲ್ಲಿ ಸುಮಾರು ಪುಸ್ತಕಗಳಿವೆ. ಆದರೆ ನಾವು ಅದರಲ್ಲಿ ನಾವು ಅದರಲ್ಲಿ ಯಾವುದು ಓದಬೇಕಂತ ಗೊಂದಲದಲ್ಲಿ ಇರ್ತೀವಿ. ಆದರೆ ಇವತ್ತು ನಾನು ನಿಮ್ಮ ಈ ಗೊಂದಲಕ್ಕೆ ಪರ್ಮನೆಂಟ್ ಪರಿಹಾರ ಕೊಡ್ತೀನಿ ನೋಡಿ. ನೋಡಿ, golden golden rule golden rule and limited limited books limited books ಮತ್ತು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ರಿವಿಷನ್ ರಿವಿಷನ್ ಅಂದರೆ ಗೋಲ್ಡನ್ ರೂಲ್ ಮತ್ತು ಲಿಮಿಟೆಡ್ ಬುಕ್ಸ್ ಮ್ಯಾಕ್ಸಿಮಮ್ ರೂ ರಿವಿಷನ್ ಅಂದರೆ ನೆನಪಿಡಿ, ಹತ್ತಾರು ಪುಸ್ತಕಗಳು ಓದೋದಕ್ಕಿಂತ ಒಂದು ಒಳ್ಳೆಯ ಪುಸ್ತಕನ ಹತ್ತು ಸಲ ಓದೋದು ಎಷ್ಟು ಚೆನ್ನಾಗಿ ಅಲ್ವಾ? ಹಾಗಾದರೆ ಆ ಗೋಲ್ಡನ್ ಬುಕ್ಸ್ ಯಾವುದು ಅನ್ನೋದನ್ನ ಹೇಳ್ತೀನಿ ನೋಡಿ, ನೋಟ್ ಮಾಡ್ಕೊಳ್ಳಿ, ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ತೀನಿ. ಮೊದಲನೇದು ಒಂದನೇದು ಸಂವಿಧಾನ. ಸಂವಿಧಾನ ಅಂದರೆ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಇದು ಲಕ್ಷ್ಮೀಕಾಂತ್. ಯಾರ್ದಪ್ಪ ಅಂತಂದರೆ ಲಕ್ಷ್ಮೀಕಾಂತ್ ಲಕ್ಷ್ಮೀಕಾಂತ್ ಅಥವಾ P S Gangadhar P S Gangadhar Gangadhar sir ಅವರ ಬುಕ್ ತಗೊಳ್ಳಿ, ಚೆನ್ನಾಗಿದೆ ಚೆನ್ನಾಗಿದೆ. ಸಂವಿಧಾನ ಅಂದರೆ ಪರೀಕ್ಷೆಯ ಬೆನ್ನೆಲುಬು ಇದ್ದಂತೆ. ನೀವು ಬೇರೆ ಏನು ಓದಿಲ್ಲ ಅಂದರೂ ಪಿ ಎಸ್ ಗಂಗಾಧರ್ ಸರ್ ಅವರ ಬುಕ್ಕನ್ನ ಮಿಸ್ ಮಾಡದೆ ಓದಿ. ಇನ್ನು ಎರಡನೇದು ಇತಿಹಾಸ. ಇತಿಹಾಸ ಅಂದರೆ ಹಿಸ್ಟೋರಿ. ಇದು ಫಸ್ಟ್ ಪಾಯಿಂಟು. ಫಸ್ಟ್ನೇದು ಪ್ರಾಚೀನ ಪ್ರಾಚೀನ ಮತ್ತು ಮಧ್ಯಕಾಲೀನ ಮಧ್ಯಕಾಲೀನ ಇತಿಹಾಸಕ್ಕೆ ಇತಿಹಾಸಕ್ಕೆ ಯಾರ್ದಪ್ಪ ಬುಕ್ಸ್, ಆಥರ್ ಯಾರು ಅಂತಂದರೆ ಕೆ ಸದಾಶಿವರವರ ಬುಕ್, ಕೆ ಸದಾ ಸದಾಶಿವ ಸರ್ ಅವರ ಬುಕ್.
ಚೆನ್ನಾಗಿದೆ. ಇನ್ನು ಆಧುನಿಕ ಕರ್ನಾಟಕ ಇತಿಹಾಸಕ್ಕೆ ಯಾವುದಪ್ಪ ಅಂತಂತಂದರೆ ಅದು ಆಧುನಿಕ ಕರ್ನಾಟಕ ಇತಿಹಾಸಕ್ಕೆ ನೇಮ ಸೂರ್ಯನಾಥ್ ಸೂರ್ಯನಾಥ್ ಕಾಮತ್ ಅಥವಾ ಪಾಲಾಕ್ಷ ಸರ್ ಪಾಲಾಕ್ಷ ಪಾಲಾಕ್ಷ ಸರ್ ಅವರ ಬುಕ್ ತಗೊಳ್ಳಿ, ಸರ್ ಅವರ ಬುಕ್. ನೆಕ್ಸ್ಟು ಆಧುನಿಕ ಭಾರತದ ಇತಿಹಾಸಕ್ಕೆ ವಿಪಿನ್ ವಿಪಿನ್ ಚಂದ್ರ ವಿಪಿನ್ ಚಂದ್ರ ಇಲ್ಲಾಂದರೆ ಇಲ್ಲಾಂದರೆ ಯಾರ್ದಂತಂದರೆ ಕೆ ಸದಾಶಿವ ಕೆ ಸದಾಶಿವ ಸರ್ ಅವರ ಸರ್ ಸರ್ ಅವರ ಬುಕ್ ತಗೊಳ್ಳಿ. ಮೂರನೇದು ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರ ಅಂದರೆ ಜಿಯೋಗ್ರಫಿ ಜಿಯೋಗ್ರಫಿ ಇದು ಮೊದಲನೇದು. ಕರ್ನಾಟಕ ಕರ್ನಾಟಕ ಭೂಗೋಳ ಹಾಗೆ ಭಾರತ ಭೂಗೋಳ ಶಾಸ್ತ್ರಕ್ಕೆ ಶಾಸ್ತ್ರಕ್ಕೆ ಯಾರ್ದು ಬುಕ್ ಅಂತಂದರೆ P S Gangadharnath P S Gangadhar sir ಅವರ ಸರ್ ಅವರ ಬುಕ್ ತಗೊಳ್ಳಿ.
ನಾಲ್ಕನೇದು ಅರ್ಥಶಾಸ್ತ್ರ, ಅರ್ಥಶಾಸ್ತ್ರ ಎಕಾನಮಿ ಎಕಾನಮಿ ಇದಕ್ಕೆ P S Gangadhar sir P S Gangadhar Gangadhar sir ಅವರ ಬುಕ್. ನೆಕ್ಸ್ಟ್ ಐದನೇದು ವಿಜ್ಞಾನ ಮತ್ತು ತಂತ್ರಜ್ಞಾನ, ಅಂದರೆ science and tech science and tech. ಇದಕ್ಕೆ ಸಾಮಾನ್ಯ ವಿಜ್ಞಾನ ಸಾಮಾನ್ಯ ವಿಜ್ಞಾನಕ್ಕೆ ಈಶ್ವರಪ್ಪ ಈಶ್ವರಪ್ಪ ಅಥವಾ ಅಥವಾ ರವಿ ಕೆ ಎನ್ ಇವರ ಬುಕ್ ತಗೊಳ್ಳಿ ತಗೊಳ್ಳಿ. ನೆಕ್ಸ್ಟು ಇನ್ನು ತಂತ್ರಜ್ಞಾನ ತಂತ್ರ ತಂತ್ರಜ್ಞಾನ ಅಂದರೆ ಟೆಕ್ ಟೆಕ್ಗೆ ಸ್ಪರ್ಧಾ ವಿಜೇತ ಅಥವಾ ಸ್ಪರ್ಧಾ ವಿಜೇತ ಅಥವಾ ಚಾಣಕ್ಯ ಮ್ಯಾಗ್ಝಿನ್ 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 ಓದಿ. ನೆಕ್ಸ್ಟ್ ಆರನೇದು ಮಾನಸಿಕ ಸಾಮರ್ಥ್ಯ ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಅಬಿಲಿಟಿ ಮೆಂಟಲ್ ಅಬಿಲಿಟಿ. ಇದಕ್ಕೆ ಮಂಜುನಾಥ್ ಮಂಜುನಾಥ್ ಬ್ಯಾಡಿಗೆ ಅಥವಾ ಈಶ್ವರಗಿರಿ ಸರ್ ಅವರ ಈಶ್ವರಗಿರಿ ಈಶ್ವರಗಿರಿ ಸರ್ ಅವರ ಸರ್ ಸರ್ ಅವರ ವಿಡಿಯೋ ನೋಡಿ.
ವಿಡಿಯೋ ನೋಡಿ. ಮುಂದಿನ ದಿನಗಳಲ್ಲಿ ಕೂಡ ನಾನು ಈ ಚಾನಲಲ್ಲಿ ಕ್ಲಾಸ್ ಮಾಡ್ತೀನಿ. ನೆಕ್ಸ್ಟು ಏಳನೇದು ಕರೆಂಟ್ ಅಫೈರ್ಸ್ ಅಫೈರ್ಸ್ ಕರೆಂಟ್ ಅಫೈರ್ಸ್. ಇದಕ್ಕೆ ಯಾವುದಾದ್ರೂ ಒಂದು ಪೇಪರ್ ಅಂದರೆ ಪ್ರಜಾವಾಣಿ ಪೇಪರ್ ಓದಿ, ಜಾಸ್ತಿ ಯಾವುದು ಬೇಡ, ಪ್ರಜಾವಾಣಿ ಪ್ರಜಾವಾಣಿ ಓದಿ, ಪ್ರಜಾವಾಣಿ ಪೇಪರ್ ಓದಿ, ಚೆನ್ನಾಗಿದೆ. ಇದನ್ನೇ ಜಾಸ್ತಿ ಎಲ್ಲರೂ ಓದೋದು, ಎಕ್ಸಾಮ್ಗೂ ಕೂಡ ರಿಲೇಟೆಡ್ ಆಗಿರುತ್ತೆ, ಅದಕ್ಕೆ ಓದಿ. ಇನ್ನು ನಾನು ಕೂಡ ಇನ್ಮೇಲೆ ಕರೆಂಟ್ ಅಫೇರ್ಸ್ ಮೇಲೆ ಡೈಲಿ ಒಂದೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀನಿ. ಆರರಿಂದ ಹನ್ನೆರಡನೇ ತರಗತಿ ತರಗತಿ ಶಾಲಾ ಪಠ್ಯಪುಸ್ತಕಗಳನ್ನು ಓದಿ. ಇಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಆರರಿಂದ ಹನ್ನೆರಡನೇ ತರಗತಿ ಏನಿದೆಯಲ್ಲ ಈ ಪಠ್ಯಪುಸ್ತಕಗಳ ಕ್ಲಾಸ್ ಕೂಡ ನಾನು ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. All the best.